ಎಲ್ಲ ರಿಮೋಟ್ ವಿಲೇಜ್ ಅಟ್ಟೆ ಇವ್ರೆ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಸಾಗರ ಏನ್ ನೀವ್ ತರ ಎಲ್ಲೋ ಅಂಡಮಾನ್ ನಿಕೋಬಾರ್ ನಲ್ಲಿ ಎಲ್ಲೋ ಇರುವಂಗ ಇಲ್ಲ ಅದು ಬೇಕಾದಷ್ಟು ದಿನ ಎವ್ರಿ ಡೇ ದೇರ್ ಇಸ್ ಎ ಕನೆಕ್ಟಿವಿಟಿ ಆ ಮೊದಲಿದ್ದಂಗ ಅಲ್ಲ ಅದು ಈಗ ಚೆನ್ನಾಗಿದೆ ಅಲ್ಲಿ ಡಬಲ್ ರೋಡ್ ಆಗಿದೆ ಮೀಡಿಯನ್ ಇದೆ ದಿನ ಬೆಳಗಾದ್ರೆ ಅಲ್ಲಿ ಇರ್ತಕ್ಕಂತ ಶಾಸಕರು ಟಿವಿಲ್ ಬರ್ತಿರ್ತಾರೆ ಅಲ್ವಾ ಹ್ಮ್ ಆಲ್ ರೈಟ್ ಅಟ್ ರಿಕ್ವೆಸ್ಟ್ ಆಫ್ ಕೌನ್ಸಿಲ್ ಫಾರ್ ರೆಸ್ಪಾಂಡೆಂಟ್ ರಿಯಲ್ ಇಸ್ ದಿಸ್ ಮ್ಯಾಟರ್ ಆನ್ ತರ್ಟೀನ್ ಟ್ವೆಲ್ ಉಷಾ ಕುಮಾರ್ ಅಂದರೆ ತಾವೇನಮ್ಮ ಬನ್ನಿ ಒಂದು ನಿಮಿಷ ತಡಿರಿ ಏನು ನೀವು ಐಡೆಂಟಿಫೈ ಮಾಡ್ತೀರ ಅವ್ರನ್ನ ಮರಿಯಪ್ಪ ಯಾರು ಯಾರು ಅವರು ಇವಾಗ ನಿಮಗೆ ದಾವ ಬೇಡವಮ್ಮ ಯಾಕೆ ಅವ್ರು ಸಿಗ್ತಾ ಇಲ್ಲ ಅಂತಲಾ ಅದ್ ಬೇಡ ಅಂದ್ಬಿಟ್ರ ಅಲ್ಲ ಅದಕ್ಕೆ ಕೇಳ್ತಾ ಇದ್ದೀನಿ ನಾನು ಪಾಪ ಪಾಪ ಅವಳು ನಂದಿದ್ದಾರೆ ಗಾಯದ ಮೇಲೆ ಬರೇ ಬೇಡ ಹಂಗಲ್ಲ ಇಲ್ಲಿ ಕೇಳಿ ನೋಡಿ ಮಿಟ್ಟಿ ನರಸಿಂಹಮೂರ್ತಿಗಳು ಇದ್ರು ಅವ್ರಿಗೆಲ್ಲ ಹೇಳ್ತು ಅವ್ರ ಅವೆಲ್ಲಾ ಮಾಡಿದ್ರು ನೋಡಿದ್ರು ಇನ್ನಷ್ಟು ದುಡ್ಡನ್ನ ಬೆಟ್ಟ ಕಲ್ಲತ್ತಂಗ ಆಗತ್ತೆ ಅಂತ ನಾನು ಹೋದ್ಸತ್ತಿನೂ ಹೇಳಿದ್ದೆ ಅವ್ರು ಅದನ್ನ ಯೋಚನೆ ಮಾಡಿದ್ದಾರೆ ಮನಸ್ಪೂರ್ತಿಯಾಗಿ ಅವ್ರು ಬೇಡ ಅಂತ ಇದಾರ ಇಲ್ವಾ ಅಂತ ನೋಡ್ತಾ ಇದ್ದೀನಿ ಅಷ್ಟೆ ಗೊತ್ತಾಯ್ತಲ್ಲ ಆಲ್ ರೈಟ್ ನೀವು ವಿಡ್ರಾ ದಿ ಅಪೀಲ್ ಏನು ಬರುತ್ತೆ ವಾಟ್ ಇಸ್ ದಿ ಆರ್ಡರ್ ಆಫ್ ದಿ ಟ್ರಯಲ್ ಕೋರ್ಟ್ ನೋ ಕ್ವಶನ್ ಆಫ್ ಗ್ರಾಂಟಿಂಗ್ ಇನಿ ನೋ ಸರ್ ನೋ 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 ಅವೆಲ್ಲ ಏನು ಬರೋದಿಲ್ಲ ವಿಡ್ರಾ ಅಂತಂದ್ರೆ ಕೋರ್ಟ್ ಫೀ ವಾಪಸ್ ಬರಲ್ಲ ಸೆಟ್ಲ್ಡ್ ಔಟ್ ಆಫ್ ಅಂದ್ರೆ ಮಾತ್ರ ಬರುತ್ತೆ ನೋಡಿ ಇದ್ರೆ ನೀವು ಕೋರ್ಟ್ ಫೀಸ್ ಆಕ್ಟ್ ಒಡೆ ಇದ್ರೆ ನೋಡಿ ನಾವು ಮಾಡ್ಬೋದು ಅಲ್ಲ ಇವ್ರೇ ಒಂದು ಅರ್ಥ ಮಾಡ್ಕೊಳ್ಳಿ ನೀವು ಅದು ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಕರ್ಕೊಂಬನ್ನಿ ಶೈಲೇಶ್ ಕುಮಾರ್ನ ಶೈಲೇಶ್ ಕುಮಾರ್ನ ಕರ್ಕೊಂಬನ್ನಿ ಎದುರುಗಡೆಯವರು ಅವ್ರು ಬಂದ್ರೆ ಅವಾಗ ಬೇಕಾದ್ರೆ ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಅಂತ ಹಾಫ್ ರೀಫಂಡ್ ಮಾಡ್ತೀನಿ ಅದು ಅಪೀಲ್ದು ಎರಡುನು ಏನ್ ಮಾಡ್ತೀರಿ ಆರ್ ಶೈಲೇಶ್ ಕುಮಾರ್ ಅಡ್ವೊಕೇಟ್ ನೋಡಮ್ಮ ನಂಬರ್ ಇದೆ ಅಂತ ಕೋರ್ಟ್ ಫೀಸ್ ಆಕ್ಟ್ ದಯವಿಟ್ಟು ನೋಡಿ ವಿಡ್ರಾ ಮಾಡ್ಕೊಂಡ್ರೆ ರೀಫಂಡ್ ಇಲ್ಲ ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಇದ್ರೆ ಮಾತ್ರ ಇರುತ್ತೆ ನಂಬರ್ ಇದ್ರೆ ಹೇಳಿ ಅವ್ರಿಗೆ ಕರೀತಾ ಇದಾರೆ ಬನ್ನಿ ನೆಕ್ಸ್ಟ್ ವೀಕ್ ಎಲ್ಲ ಬೇಡ ಮಧ್ಯಾಹ್ನ ಯೇಶ್ವಲ್ ಕೂತ್ಕೊಳ್ಳಿ ನೋಡ್ಲಿ ಅವ್ರು ಬರಲಿ ಪಾಪ ಅವಳು ನಂದಿದ್ದಾರೆ ಫರ್ದರ್ ಗಾಯದ ಮೇಲೆ ಬರೇ ಬೇಡ ಅಡ್ವೊಕೇಟಿಗೆ ಫೋನ್ ಮಾಡಿ ಇವರೇ ಅಯ್ಯೋ ಕರ್ಮ ಕಾಂಡ್ವೆ ಆಗತ್ತೆ ನಾನು ಅದನ್ನ ಹೇಳ್ತಿಲ್ಲ ವೈ ಡೋಂಟ್ ಟು ಟ್ರೈ ಮಿಸ್ಟರ್ ಆರ್ ಶೈಲೇಶ್ ಕುಮಾರ್ ಯಾರು ಅಡ್ವೊಕೇಟು ಒಂದ್ಸತಿ ಫೋನ್ ಯಾರು ಮಾಡುವಲ್ರಿ ಆಕೆ ನೀವು ಮಾಡ್ರಿ ಫಾರ್ ದಟ್ ಫಾರ್ ದಟ್ ಜಾಯಿಂಟ್ ಇಸ್ ನೆಸರಿ ಫರ್ನಾಂಡಿಸ್ ಈಸ್ ನಾಟ್ ಕಮಿಂಗ್ ಪ್ರಾಬ್ಲಮ್ ಈಸ್ ಆಕೆ ಆಗ್ತಾ ಇಲ್ಲ ಅವ್ರನ್ನ ಕಹಿ ಆಗೋಗಿದೆ ಪರಿಸ್ಥಿತಿ ಅದಕ್ಕೋಸ್ಕರ ಏನ್ ಮಾಡ್ತಾ ಇದಾರೆ ಅವರು ಅಂದ್ರೆ ಹೋಗೋದಾದ್ರೆ ಹೋಗ್ಕೊಳ್ಳಿ ಹಾಳಾಗ್ ಹೋಗ್ಕೊಳ್ಳಿ ಪ್ರಭಾಕರ್ ಅವರೇ ನೋನೋ ನೋ ಎಮೋಷನ್ಸ್ ಇಯರ್ ಓನ್ಲಿ ಕೋರ್ಟ್ ಪ್ರೊಸೀಜಿಂಗ್ಸ್ ಅವ್ರು ಒಳ್ಳೇದಕ್ಕೆ ಏನೋ ಹೇಳಿದ್ವಿ ಅವರು ಅದು ಒಪ್ಕೊಂಡಿದ್ದಾರೆ ಒಂದ್ಸತಿ ಶೈಲೇಶ್ ಕುಮಾರ್ ಅನ್ನೋರು ಫೋನ್ ಮಾಡಿ ಅಲ್ಲ ನಂಬರ್ ಇದೆ ಇದ್ರೆ ಬರೆಯಲಿ ಮೆಮೋನಲ್ಲಿ ಸೆಟ್ಲ್ಡ್ ಔಟ್ ಆಫ್ ಕೋರ್ಟ್ ಅಂತ ಬರೀತೀನಿ ಅಷ್ಟೇ ಅಟ್ಟಕ್ಕೂ ನೀವು ಮಾಡಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗತ್ತೆ ಇದಾರ ಎಲ್ಲಿದ್ದಾರೆ ಅವ್ರು ಎಲ್ಲೂ ಇಲ್ವಲ್ಲ ಅಲ್ಲಿ ಎಂತದು ಅಯ್ಯೋ ಸರಿ ನೀವು ಸರಿ ಅವ್ರು ಹಾಕಿ ಒಂದು ಬೇಕಾರೆ ಡಿಸ್ಪ್ಲೇ ಅನೌನ್ಸ್ಮೆಂಟ್ ಮಧ್ಯಾಹ್ನ ನೋಡೋಣ ಶ್ರೀ ಆರ್ ಶೈಲೇಶ್ ಕುಮಾರ್ ಅಡ್ವೊಕೇಟ್ ಇಸ್ ಡೈರೆಕ್ಟರ್ ಪ್ರೆಸೆಂಟ್ ಅಂತ ಹಾಕೋಣ ನೀವು ಫೋನ್ ಮಾಡ್ಯಪ್ಪ ಒಂದು ಎಲ್ಲಾನು ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀರಿ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವೈ ಡೋಂಟ್ ಕಾಲ್ ದೇಮ್ ಸಿಕ್ರೆ ಒಳ್ಳೇದಾಯ್ತು ಸಿಕ್ದೇ ಇಲ್ಲ ಅಷ್ಟೇ ಮಧ್ಯಾಹ್ನ ಎರಡೂವರೆಗೆ ಪಾಸ್ಓವರ್ ಬಂದಿದ್ದಾರೆ ಕೊಲಿಗು ಈಗೇನು ಹಂಗಾರು ಕ್ಲೋಸ್ ಮಾಡ್ಬೇಡೋಣ ಆಲ್ ರೈಟ್ ಅಮ್ಮ ಕ್ಲೋಸ್ ಮಾಡ್ಬಿಡೋಣಮ್ಮ ಏನ್ ತಕ್ರಾರವಾ ಸರಿ ಹಿಂಗ್ ಬರ್ಕೋಪ ಅಪಲೆಂಟ್ ಬೈ ನೇಮ್ ಶ್ರೀಮತಿ ಉಷಾದೇವಿ ಪ್ರೆಸೆಂಟ್ ಉಷಾ ಕುಮಾರಿ ಪ್ರೆಸೆಂಟ್ ಎ ಮೆಮೋ ಕೆಮ್ ಟು ಬಿ ಫೈಲ್ಡ್ ಬೈ फाइल अनबेव ऑफ़ द अपलेंट साइन्ड बाय स्त्री प्रभाकर एडवोकेट एंड अपलेंट पोस्टर सिंदी अपील इस डिसमिस्ट अपील इस आर्ट में डिसमिस्ट एस नॉट प्रेस कमांड नो फर्दर डायरेक्शंस कैन बी इश्यूड एस पर दी मेमो पोस्टर अकॉर्डिंगली अपील स्टैंड डिसमिस्ट एस नॉट प्रेस ನೀನ್ ತೊಗೊಂಡ್ಬಿಡಿ ಆರ್ಡ್ ಶೀಟ್ ಅಲ್ಲ ಅಷ್ಟೇ ಬೇರೆ ನಿನ್ ಹೇಳಕ್ ಹೋಗೋದು ಬೇಡ ಅದೆಲ್ಲ ಡ್ಯೂಟಿ ಪೆನಾಲ್ಟಿ ಎಲ್ಲ ಏನು ಹೇಳಕ್ ಬೇಡ ಸಿಂಪಲ್ ಅಷ್ಟೊಂದು ಬರಲ್ಲ ಅಂತ ಜಡ್ಜಿಗಳ ಅಭಿಪ್ರಾಯ ದನ ಕಾಯ್ದ್ರೆ ಯಾರು ಅಷ್ಟೊಂದು ಕೊಡೋದಿಲ್ಲ ಅಂತ ವಾಟ್ ಆರ್ ದಿ ಅವೊಕೇಶನ್ ಆಫ್ ಡಿಫೆಂಡೆಂಟ್ಸ್ ಅಂತ ಕೇಳಿದ್ರೆ ಒನ್ ಟು ಟೂ ತ್ರೀ ಒನ್ ಟೂ ಅದು ಕೇಳಿದ್ರೆ ಟೂ ಅಂಡ್ ತ್ರೀ ಕೇಳಿದ್ರೆ ಅವ್ರ ದನ ಕಾಯ್ತಿದ್ರಂತೆ ದನ ಕಾಯ್ದು ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಕನ್ಸಿಡ್ರೇಷನ್ ಅವ್ರ ಅಮಂಕ್ ಕೊಟ್ಟು ಪ್ರಾಪರ್ಟಿ ಅವ್ರ ಹೆಸ್ರಿಗೆ ಬರ್ಸ್ಕೊಂಡ್ರು ಅದನ್ನ ನಿಮಗ್ ಮಾರಿದ್ದಾರೆ ಮತ್ತೆ ಇದ್ರಲ್ಲ ಅವರು ಅಣ್ಣಯ್ಯ ಹೊರಗಡೆ ಹೋದ್ರಲ್ರಿ ಅಲ್ಲ ಇರ್ಬೇಕು ನೋಡಿ ಸಿ ವಿ ಅಣ್ಣಯ್ಯ ಎಂಬತ್ತೇಳು ವರ್ಷ ಎರಡ್ ಸಾವಿರದ ಒಂಬತ್ತರಲ್ಲಿ ನೂರ ಒಂದು ಕರ್ಕೊಂಬನ್ನಿ ಹಂಗಾರ ಇದ್ರೆ ಸುಮ್ನೆ ಏನೇನೋ ಹೇಳ್ಬಾರ್ದು ನೀವು ಹೌದು ರೆಸ್ಪಾಂಡ್ ನಂಬರ್ ಟೂ ಗು ನೀವೇನು ಎಲ್ಲರ ಅಪ್ಲಿಕೇಶನ್ ಹಾಕಿಲ್ಲ ನೋ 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 ಅಪೀಲ್ ಅಬೆಟ್ ಅಂತ ವಜಾ ಮಾಡ್ತೀನಿ ನೋಡಿ ನೋ ಕೈಂಡ್ಲಿ No. Sale deed is in the name of first respondent. How did you sell it? sell it from Yadav is in the name of first respondent. What was the right for the second respondent to sell in favor of you? That's all. Very simple. It goes now. If that lady is alive, she should get the entire property. If she is not alive, or other Children are entitled to get the property, of which one among them is the first defendant. She also gets a share to that extent, it will be saved. Remaining amount, remaining shares, you will have to pay. That's all. That's the case. Madhyana Heli Batki Where is your client? By keeper present by afternoon. Now let us see whether that lady is alive. That's the point. You don't know the case. And you want to say even after one or two years, that lady is alive, plaintiff. Whereas her own daughter died. That is your vendor. And you want to say that her two children are there, and you want to say only one child, one, one son is a legal representative. All incorrect submissions. And no amendment test. ಪಾಸ್ಓವರ್ ಮಾಡ್ಕೊಳ್ಳೋದಾದ್ರೆ ಅವ್ರ ಇವ್ರ ಹತ್ರ ಮಾಡ್ಕೊಳಪ್ಪ ಅಂತ ಹೇಳ್ಬಿಟ್ಟು ಎರಡೂವರೆ ಕರ್ಕೊಂಬನ್ನಿ ಅವ್ರಿಗಾಕ ಅರ್ಥ ಆಗ್ಲಿ ಅಂತ ಹೇಳಿದೀನಿ ಎಲ್ಲ ಮೋಸ ಆಗಿರೋದು ಅದನ್ನ ಸರಿಪಡಿಸ್ಕೊಳ್ಳಿ ವಿಷ ಕುಡಿದ್ಬಿಟ್ಟು ಜೀವ ಕೊಡಿ ಅಂದ್ರೆ ಯಾರು ಕೊಡ್ತಾರೆ ओके अद्यान ಹೇಳ್ತಿರೋ ಹೇಳಿ ಯು ಅಂಡರ್ಸ್ಟ್ಯಾಂಡ್ ದಟ್ ಯು ಕ್ಯಾನ್ಟ್ ಸೆಲ್ ದ ಪ್ರಾಪರ್ಟಿ ಇನ್ ದಟ್ ಫ್ಯಾಷನ್ ನೋ ಟೈಟಲ್ ಹಸ್ ಬಿನ್ ಕನ್ವೇಯ್ಡ್ ಅಂಡರ್ ದಟ್ बेस्ड ಆನ್ ದ ವಿಲೇಜ್ ಪಂಚಾಯತ್ ಕಾತ ಇನ್ ದ ಇಯರ್ 2004 ಸಬ ರಿಸ್ಟರ್ ಕ್ಯಾನ್ ಕಣ್ಣಿರ್ಲಿಲ್ಲವಾ ಅವತ್ತು ರಿಜಿಸ್ಟರ್ ಮಾಡ್ವಾಗ ಕಣ್ಣಿರ್ಲಿಲ್ಲವೆನ್ರಿ ನೇ ಅರ್ಥ ಆಯ್ತಲ್ಲ ಮತ್ತೆ ಇದಕ್ಕೆ ದೊಡ್ಡ ಡಾಕ್ಯುಮೆಂಟ್ ಅಂತ ತಂದ್ಬಿಟ್ಟಿದ್ದೀರಿ ದಟ್ ಇಸ್ ಯುವರ್ ಬೇಸಿಸ್ ಗಾನ್ ಯು ಲವ್ ಟು ಥ್ಯಾಂಕ್ ಯು ಅವರ್ ಸ್ಟಾರ್ ದಟ್ಸ್ ಆಲ್ ಸಲೀಮ್ ಅವ್ರಿಗೆ ಅರ್ಥ ಆಗ್ಲಿ ಅದೆಲ್ಲ ಅದೇನ್ ಮಾಡ್ತಾರೋ ಹೋಗಿ ತಿರುಪ್ತಪ್ಪ ಸತ್ತೋಗಿದ್ದಾನೆ ಅವನ್ ಮಕ್ಳಿದಾರೆ ನಿಮ್ ಇಂಡಮಿಕ್ ಕ್ಲಾಸ್ ಇದೆ ಇನ್ನೇನಾದ್ರು ಪ್ರಾಪರ್ಟಿ ಇದ್ರೆ ಅದ್ರ ಮೇಲೆ ಪ್ರೊಸೀಡ್ ಹಾಕಿಕೊಳ್ಳಿ ಎಲ್ಲ ಸೇಲ್ಡಿಡ್ ಹಂಗೆ ಇದೆ ಅದಕ್ಕೆ ಹೇಳಿದ್ರು ಎಷ್ಟೊತ್ತು ಓಡಾಡಿದ್ರು ಅಷ್ಟೊತ್ತೇನೆ ಈಗಾಗಲೇ ಹೋಗಿರೋ ಟ್ರೈನಿಗೆ ನೀವು ಟಿಕೆಟ್ ತಗೊಂಡ್ಬಿಟ್ಟು ಅದು ಬರುತ್ತೆ ಅಂತ ಕಾಯ್ತಾ ಕೂತಿದ್ದೀರಿ ಎಲ್ಲಿ ಬರುತ್ತದು ಟೆಲ್ ದಿ ಕ್ಲೈಂಟ್ಸ್ ನೋ ದಟ್ ದಿಸ್ ಇಸ್ ದಿ ಪೊಸಿಷನ್ ಲೆಟ್ ದೆಮ್ ವರ್ಕ್ಔಟ್ ಸಮ್ ಅದರ್ ರೆಮಿಡಿ ಇಫ್ ಪಾಸಿಬಲ್ ಅವ್ರಿಗೆ ಹೇಳಿ ಏನ್ ಬೇಕು ಎಲ್ಲಾನು ಸುಮ್ಮನೆ ಇದೆಲ್ಲ ಉಪಯೋಗ ಇಲ್ಲ ಹ್ಮ್ ಇವೆಲ್ಲ ಉಪಯೋಗ ಇಲ್ಲ ಮಿಸ್ಟರ್ ಇವರೇ ವಾಟ್ಸ್ ಯುವರ್ ನೇಮ್ ದೇವಯ್ಯ ಇಟ್ಸ್ ನಾಟ್ ಗೋಯಿಂಗ್ ಟು ವರ್ಕ್ ಇವೆಲ್ಲ ನನ್ನ ಹತ್ರ ಸ್ಪೆಷಲ್ ಆರ್ಡರ್ಸ್ ಅಂತ ಬಂದ್ಬಿಟ್ಟಿದೆ ನನ್ಗೆ ಯಾಕೆ ಬೇಕಾಗಿತ್ತು ಇದೆಲ್ಲ ಆಲ್ ರೈಟ್ ಎಲ್ಲ ಮುಗಿತಲ್ಲಮ್ಮ ವಿಲ್ ಕಮ್ ಬ್ಯಾಕ್ ಅಟ್ ಒನ್ ತರ್ಟಿ